ಧಿಕ್ಕಾರ ಧಿಕ್ಕಾರ. ರಾಮನ ಬ್ಯಾನರ್ನ ಅವಮಾನ ಮಾಡಿ ಕತ್ತಿಯಲ್ಲಿ ಹರಿದು ಬ್ಲೇಡಲ್ಲಿ ಹರಿದಿರ್ತಕ್ಕಂಥ ಕಿಡಿಕೇಡಿಗಳಿಗೆ ಧಿಕ್ಕಾರ ಎಂದು ಇವತ್ತು ನಗರದಲ್ಲಿ ಹಿಂದೂ ಪರ ಸಂಘಟನೆಗಳು, ಕಾರ್ಯಕರ್ತರು, ಮುಖಂಡರು ಕೂಡ ಆಕ್ರೋಶವಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇಡೀ ಪ್ರಪಂಚವೇ ರಾಮನ ಹಬ್ಬವನ್ನ ಆಚರಣೆ ಮಾಡೋ ಸಂದರ್ಭದಲ್ಲಿ ಇವತ್ತು ರಾಮನಿಗೆ ಈ ರೀತಿ ಅವಮಾನ ಮಾಡಿರ್ತಕ್ಕಂಥ ಕಿಡಿಕೇಡಿಗಳಿಗೆ ಯಾವ ಶಿಕ್ಷೆ? ಕೋಲಾರ ಜಿಲ್ಲಾ ಮುಳುಬಾಗಿಲು ನಗರದ ಗುನ್ಗಿನ್ಪಾಲ್ ಸರ್ಕಲ್ನಲ್ಲಿ ಶ್ರೀರಾಮನ ಬ್ಯಾನರ್ನ ಹಾಕಿರ್ತಕ್ಕಂಥದ್ದು. ಆ ಬ್ಯಾನರ್ಗೆ ನಿನ್ನೆ ಸಂಜೆ ಕಿಡಿಕೇಡಿಗಳು ಕತ್ತಿಯಿಂದ ಹರಿದು ಅವಮಾನ ಮಾಡಿರ್ತಕ್ಕಂಥ ಘಟನೆಗೆ ಇಂದು ಹಿಂದೂ ಪರ ಸಂಘಟನೆಯವರು, ಕಾರ್ಯಕರ್ತರು, ಮುಖಂಡರು, ಸ್ಥಳೀಯ ಶಾಸಕರು, ಸಂಸದರು ಬಂದು ಇವತ್ತು ಆಕ್ರೋಶವಾಗಿ ಪ್ರತಿಭಟನೆ ಮಾಡ್ತಕ್ಕಂಥ ದೃಶ್ಯವನ್ನ ನೋಡೋಣ. ಹಿಂದೂ ಮುಸಲ್ಮಾನ್ ಬಾಯ್ ಬಾಯ್ ಅಂತ ಸುಮಾರು ಜನ ಹೇಳ್ತಾರೆ. ಎಲ್ಲಿದೆ ಬಾಯ್ ಬಾಯ್? ಹಿಂದೂ ಮುಸಲ್ಮಾನ್ ಬಾಯ್ ಬಾಯ್ ಹಾಕ್ತಿದ್ರೆ ಈ ರೀತಿ ಆಕ್ರೋಶವಾಗಿ ನಾನಾ ರೀತಿಯಾಗಿ ಉದ್ದೇಶಪೂರ್ವಕವಾಗಿ ಈ ಘಟನೆಗಳು ನಡೀತಾ ಇದೆಯಾ? ಯಾರಿದ್ದಾರೆ ನಿಮ್ಮ ಹಿಂದೆ? ಏನ್ ನೋಡ್ಕೊಂಡು ನೀವು ಈ ಕೆಲಸ ಮಾಡ್ತಾ ಇದ್ದೀರಾ? ಹಿಂದೂ ರಾಷ್ಟ್ರದಲ್ಲಿ ಹಿಂದೂ ಬ್ಯಾನರ್ ಹಾಕತ್ತಪ್ಪ, ಹಿಂದೂ ಪರ ಸಂಘಟನೆಗಳು ಕಾರ್ಯಕ್ರಮ ಮಾಡುತ್ತಪ್ಪ, ಯಾವ ಸರ್ಕಾರ? ಕಾನೂನು ಸುವ್ಯವಸ್ಥೆ ಎಲ್ಲಿದೆ? ನಿಮ್ಮ ಹಿಂದೆ ಯಾರಿದ್ದಾರೆ? ಎಲ್ಲರೂ ಕೂಡ ಇವತ್ತು ಕಾನೂನಿನ ರೀತಿಯಲ್ಲಿ ಶಿಕ್ಷೆ ಹಾಕ್ಲೇಬೇಕು. ಶ್ರೀರಾಮನ ಬ್ಯಾನರ್ನ ಹರಿದಂತಹ ಕಿಡಿಗೇಡಿ ಜಹೀರ್ನ ಪೊಲೀಸವರು ಬಂಧಿಸಿದ್ದಾರೆ. ಏನೇ ಇರಲಿ, ಈ ರೀತಿ ಕೆಲಸ ಮಾಡಬಾರ್ದು. ಮತ್ತೆ ಬಂಧಿಸಿರ್ತಕ್ಕಂತಹ ಜಹೀರ್ ಮನೆಗೆ ಕೂಡ ಇವತ್ತು ಸ್ಥಳೀಯ ಸಂಸದರು, ಮುಖಂಡರು, ಕಾರ್ಯಕರ್ತರು ಬೀಗವನ್ನು ಕೂಡ ಹಾಕಿರ್ತಕ್ಕಂತಹ ದೃಶ್ಯವನ್ನು ಕೂಡ ನೋಡೋಣ.
ಒಂದ್ ನಿಮಿಷ, ಅವರೇ ಪ್ರಿಂಟ್ ಮಾಡಿಸಿ ತಂದು ಈಗ ಕಟ್ಟಬೇಕು ಅವ್ರು. ಅವರೇ ಪ್ರಿಂಟ್ ಮಾಡಿಸಿ ತಂದು ಕಟ್ಟಬೇಕು. ಈಗ ಅದಾಗೋವರೆಗೂ ನಾವು ಹೋಗಲ್ಲ ನಾವು. ಯಾಕಂದ್ರೆ ಅವ್ರು ಪಬ್ಲಿಕ್ ಅಲ್ಲಿ ತಪ್ಪಾಯ್ತು ಅಂತ ಹೇಳಿ ಕೇಳ್ಕೊಬೇಕು. ಆ ತಪ್ಪಾಯ್ತು ಅಂತ ಕೇಳ್ಕೊಬೇಕು. ಯಾಕಂದ್ರೆ ನಾವು ಒಂದೊಂದ್ಸಲಿನೂ ಬಿಟ್ಕೊಂಡು ಹೋಗ್ತಾ ಇದ್ರೆ ಈಗ ಅವ್ರದ್ದು ಬೇಕಾದಷ್ಟು ಕಾರ್ಯಕ್ರಮಗಳು ನಡೀತಾ ಇರ್ತವೆ. ನಾವ್ ಯಾರು ಹೋಗಿ ಅವ್ರಿಗೆ ಏನು ತೊಂದರೆ ಕೊಡಲ್ಲ. ಈ ದೇಶದಲ್ಲಿ ಇರ್ತಕ್ಕಂಥವರೆಲ್ಲ ಒಂದೇ ಭಾರತೀಯರನ್ನೋ ಲೆಕ್ಕಾಚಾರದಲ್ಲಿ ನಾವಿದ್ದೀವಿ. ಅರ್ಥ ಆಯ್ತಾ? ಅವ್ರಿಗೆ ಅಷ್ಟೂ ಅದ್ರ ಬಗ್ಗೆ ಏನಾದ್ರು ಇದ್ರೆ ಪಾಕಿಸ್ತಾನಕ್ಕೆ ಹೋಗ್ಬೋದು ಅವ್ರು.
ಏ ಒಂದ್ ನಿಮಿಷ. ಅಷ್ಟು ಏನಾದ್ರೂ ಈ ಭಾರತ ದೇಶದಲ್ಲಿದ್ದು ಇಲ್ಲಿನ ನೆಲ ಜಲ ಗಾಳಿ ಪ್ರತಿಯೊಂದನ್ನು ಅನುಭವಿಸಿ ನಮ್ಮ ಶ್ರೀರಾಮನ ಏನು ಕಟೌಟ್ ಇತ್ತು ಅದಕ್ಕೆ ಅವರು ಬ್ಲೇಡ್ ಹಾಕ್ತಾರೆ ಅನ್ನೋದಾದ್ರೆ ಅವರು ಇಲ್ಲಿರಕ್ಕೆ ಇಷ್ಟ ಇಲ್ಲ ಅಂದ್ರೆ ಪಾಕಿಸ್ತಾನಕ್ಕೆ ಹೋಗ್ಬೋದು ಅವರು. ಅದಕ್ಕೋಸ್ಕರ ಅವ್ರು ಯಾರು ಅದನ್ನ ಮಾಡಿದ್ದಾರೆ, ನೀವೇನು ಅವ್ರನ್ನ ಇಟ್ಕೊಂಡಿದ್ರೆ ಅವ್ರ ಕೈನಲ್ಲೇ ಆ ಫ್ಲೆಕ್ಸ್ ರೆಡಿ ಮಾಡಿಸಿ ಹಾಕ್ಸ್ಬೇಕು. ಮತ್ತೆ ಅವರೇ ತಪ್ಪಾಯ್ತು ಅಂತೇಳಿ ಪಬ್ಲಿಕ್ ಅಲ್ಲಿ ಹೇಳ್ಕೊಬೇಕು. ಅರ್ಥ ಆಯ್ತಾ? ಇದ್ ಮಾಡ್ಕೊಂಡು, ಯಾಕಂದ್ರೆ ಇದು ಪ್ರತಿದಿನ ಇದು ನಿರಂತರವಾಗಿ ನಡೀತಾನೆ ಇದೆ. ನಾವು ಎಲ್ಲಾ ಕೂಡ ಹೆಚ್ಚಾಗಿ ಅಣ್ತಮ್ಮದ್ರಕ್ಕಿಂತ ಹೆಚ್ಚಾಗಿರ್ಬೇಕು ಅನ್ನೋ ಭಾವನೆ ನಮ್ಮಲ್ಲಿದೆ. ಅವ್ರಿಗೆ ಯಾಕೆ ಆ ಮೈಂಡ್ ಸೆಟ್ ಬರ್ತಾ ಇಲ್ವೋ ಏನೋ ಗೊತ್ತಿಲ್ಲ. ಮೊನ್ನೆ ನೋಡಿದ್ರೆ ಮಾಲೂರಲ್ಲಿ ನಮ್ಮ ಮಾರಿಕಾಂಬ ದೇವಸ್ಥಾನದ ಇರ್ತಕ್ಕಂಥ ಸಂದರ್ಭದಲ್ಲಿ ಇದಕ್ಕೆ ನಾವು ಇನ್ನು ಮುಂದೆ ಈ ತರ ತಡ್ಕೊಂಡಿರೋಂಥದ್ದು ಅವ್ರಿಗೆ ಎಕ್ಸ್ಕ್ಯೂಸು ಇನ್ನೊಂದು ಮತ್ತೊಂದು ನಾವು ಕೊಡೋದಕ್ಕೆ ನಾವು ರೆಡಿ ಇಲ್ಲ. ನಮ್ದು ಭಾರತ ದೇಶ, ಹಿಂದೂಸ್ತಾನ ನಮ್ದು, ಅರ್ಥ ಆಯ್ತಲ್ಲ. ಇವ್ರಿಗೆ ಇಲ್ಲಿರಕ್ಕೆ ಇಷ್ಟ ಇಲ್ಲ ಅಂದ್ರೆ ಹೋಗ್ಬಿಡ್ಲಿ ಅವರು. ಅದು ಬಿಟ್ಟು ಈ ತರ ಕೃತ್ಯಗಳನ್ನ ಮಾಡಂತದನ್ನ ನೋಡ್ಕೊಂಡು ಸಹಿಸ್ಕೊಂಡು ಎಂ ಪಿ ಆಗಿದ್ದೀರಿ, ಎಂ ಎಲ್ ಎ ಆಗಿದ್ದೀರಿ ಅನ್ನೋ ಲೆಕ್ಕಾಚಾರದಲ್ಲಿ ನಾವು ನಾವು ಕಂಪ್ಲೇಂಟ್ ನಾವು ನಾವು ಕಂಪ್ಲೇಂಟ್ ಸುಮ್ಮನೆ ನೀವೇ ನೀವೇ ಕೇಸ್ ಮಾಡ್ಕೊಬೇಕು, ಇದನ್ನ ವ್ಯವಸ್ಥೆ ಈಗ ಮಾಡ್ಬೇಕು. ಅವರು ತಪ್ಪಾಯ್ತು ಅಂತ ಹೇಳ್ಬಿಟ್ಟು ಹೇಳಿ ಪಬ್ಲಿಕ್ ಅಲ್ಲಿ ಅರ್ಥ ಆಯ್ತು. ನಾವು
ಶ್ರೀರಾಮನ ಬ್ಯಾನರ್ನ ಯಾವ ರೀತಿ ಹರಿದ್ರು, ಯಾವ ರೀತಿ ಬ್ಲೇಡಲ್ಲಿ ಹಾಕಿದ್ರು ಅನ್ನೋದಕ್ಕೆ ಈ ಸಿ ಸಿ ಕ್ಯಾಮರಾನೇ ಉದಾಹರಣೆ. ನೋಡಿ, ಅಲ್ಲೊಬ್ರು ಬರ್ತಾ ಇದ್ದಾರೆ ಬ್ಯಾನರ್ ಹಿಂದ್ಗಡೆ. ನೋಡಿ, ಅವನು ಬಂದು ಬ್ಯಾನರ್ ಹತ್ರ ಕೈಯಲ್ಲಿ ಚೂರಿನೋ ಚಾಕು ಇರ್ತದೆ ನೋಡಿ. ಇವಾಗ ಬಂದ ಹಾಕ್ದ ನೋಡಿ, ಎರಡ್ ಮೂರು ಸಾರಿ ಅವನು ಕುಯ್ದ ಹೋಗ್ದ. ಮತ್ತೆ ಅದೇ ರೀತಿ ಇವಾಗ ಹೋಗ್ತಾ ಇದ್ದಾನಲ್ಲ ನೋಡಿ, ಅದೇ ರೀತಿ ಅದೇ ದಾರಿಯಲ್ಲಿ ಮತ್ತೊಬ್ಬರು ಬರ್ತಾನೆ. ಇದು ನೋಡಿ, ಇದೇನು ರಾತ್ರಿ ಅಲ್ಲ, ಬೆಳಕು ಕಾಣ್ತಾ ಇದೆ, ಹಗಲ್ ತರನೇ ಇದೆ. ಸುಮಾರು ಐದು ಗಂಟೆ ಆಗಿರ್ಬೋದು. ಇಂಥ ಸಂದರ್ಭದಲ್ಲಿ ನೋಡಿ, ಇವಾಗ ಬರ್ತಾ ಇದ್ದಾನಲ್ಲ ನೋಡಿ, ಇದೆ ಮತ್ತೊಬ್ಬನು ಬಂದಲ್ಲ ನೋಡಿ, ಹತ್ರಕ್ಕೆ ಹೋದ, ಇವಾಗ ಹಾಕಿದ ನೋಡಿ. ಅದು ಎಷ್ಟು ಸಾರಿ ಹಾಕಿದ್ನೋ ಗೊತ್ತಿಲ್ಲ, ಸರಿಯಾಗಿ ಕಾಣ್ತಾ ಇಲ್ಲ. ಹಿಂದೆ ಒಂದು ರೌಂಡ್ ಹಾಕಿ ಎರ್ರ ಬರಿಯಾಗಿ ಹಾಕಿ ಬರ್ತಾನೆ. ಏನಿದು, ಏನ್ ಅಂಥದ್ದೇನಿದೆ? ಹಿಂದೂ ಮುಸಲ್ಮಾನರು ಬಾಯಿ ಬಾಯಿ ಅಂತೀವಲ್ಲ ನೀವು, ಈ ರೀತಿ ಮರ್ಯಾದಾ ಪುರುಷೋತ್ತಮ ಶ್ರೀರಾಮನ ಹಬ್ಬವನ್ನ ವಿಶ್ವವೇ ಆಚರಣೆ ಮಾಡ್ತಾ ಇದೆ. ನಿಮ್ಗೆ ಯಾಕ್ರಿ ಹೊಟ್ಟೆ ಉರಿ? ಏನಿದೇನೆ, ಅವ್ರೇನ್ ಪಾಕಿಸ್ತಾನದಲ್ಲಿ ಹಾಕಿದಾರ ಅಥವಾ ನಿಮ್ ದರ್ಗಾ ಮುಂದೆ ಹಾಕಿದಾರ? ನೋಡೋಣ ಬನ್ನಿ.